ಹಲೋ ವೀಕ್ಷಕರೇ, ನಾವು ಇವತ್ತು ಸಾಫ್ಟ್ ಆಗಿರುವಂಥ ಮೈಸೂರು ಪಾಕನ್ನು ಮಾಡೋಣ. ಮೈಸೂರು ಪಾಕ್ ಮಾಡಲು ಒಂದು ಬಟ್ಲು ಕಡಲೆ ಹಿಟ್ಟು, ಒಂದು ಬಟ್ಲು ತುಪ್ಪ, ಒಂದು ಬಟ್ಲು ಸಕ್ಕರೆಯನ್ನು ತೊಗೊಂಡಿದ್ದೀನಿ. ಈಗ ಕಡಲೆ ಹಿಟ್ಟನ್ನು ಒಂದು ಪಾತ್ರೆಗೆ ಹಾಕಿದ್ದೀನಿ. ಒಂದು ಬಟ್ಲು ಕಡಲೆ ಹಿಟ್ಟನ್ನು ಹಾಕಿ ಒಂದು ಚಿಟಿಕೆಯಷ್ಟು ಸಾಲ್ಟನ್ನು ಹಾಕಿ ಟೇಸ್ಟಿಗೋಸ್ಕರ ಸ್ವಲ್ಪ ತುಪ್ಪವನ್ನು ಹಾಕಿ ಮಿಕ್ಸ್ ಮಾಡೋಣ. ಈ ಹಿಟ್ಟನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಈ ಥರ ಬ್ಯಾಟರನ್ನು ರೆಡಿ ಮಾಡಿದ್ದೀನಿ. ಈಗ ಒಲೆಯನ್ನು ಹಚ್ಚಬೇಕು. ಒಲೆ ಹಚ್ಚಿ ಒಂದು ದಪ್ಪ ತಳ ಇರುವಂಥ ಪಾತ್ರೆಯನ್ನು ತೆಗೆದುಕೋಬೇಕು. ಸ್ವಲ್ಪ ದೊಡ್ಡದಾದ ಪಾತ್ರೆಯನ್ನು ತಗೊಳ್ಳಿ ಫ್ರೆಂಡ್ಸ್. ಸಕ್ಕರೆಯನ್ನು ಈ ಪಾತ್ರೆಗೆ ಹಾಕಿ ಒಂದು ಅರ್ಧ ಬಟ್ಲಷ್ಟು ನೀರನ್ನು ಹಾಕಿದ್ದೀನಿ. ಈ ಸಕ್ಕರೆ ಪಾಕವನ್ನು ರೆಡಿ ಮಾಡೋಣ. ಈಗ ಹೈ ಫ್ಲೇಮ್ನಲ್ಲೇ ಮಾಡ್ಬೋದು. ಈಗ ಈ ಸಕ್ಕರೆ ಕರಗಬೇಕು. ಕರಗಿ ಪಾಕ ರೆಡಿ ಆಗೋವರೆಗೆ ಕೈ ಆಡಿಸ್ತಾನೆ ಇರಬೇಕು. ಈ ಕಡೆ ಒಂದು ಪಾತ್ರೆಗೆ ತುಪ್ಪವನ್ನು ಹಾಕಿ ಒಲೆ ಮೇಲೆ ಕಾಯಲು ಇಟ್ಟಿದ್ದೀನಿ. ಈ ರೀತಿ ಪಾಕ ಬರಬೇಕು. ಈಗ ಪಾಕ ರೆಡಿಯಾಗಿದೆ. ಇದಕ್ಕೆ ಆಗಲೇ ಮಾಡಿಟ್ಟಿರುವಂಥ ಬ್ಯಾಟರನ್ನು ಈ ಪಾಕಕ್ಕೆ ಹಾಕ್ತಾಯಿದ್ದೀನಿ. ಈ ಪಾಕದಲ್ಲಿ ಈ ಬ್ಯಾಟರು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಕಡಲೆ ಹಿಟ್ಟು ಮತ್ತು ತುಪ್ಪವನ್ನು ಮಿಕ್ಸ್ ಮಾಡಿರುವಂಥ ಬ್ಯಾಟರ್ ಇದು. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ತಾನೆ ಇರಬೇಕು. ಈಗ ಮೀಡಿಯಮ್ ಫ್ಲೇಮ್ನಲ್ಲಿ ಉರಿಯನ್ನು ಇಡಬೇಕು. ಈಗ ಕಾಯಲು ಇಟ್ಟಿದ್ದೀವಲ್ಲ, ಆಗಲೇ ತುಪ್ಪವನ್ನು ಇದಕ್ಕೆ ಸ್ವಲ್ಪ ಸ್ವಲ್ಪ ಹಾಕ್ತಾನೆ ಇರಬೇಕು. ಈ ರೀತಿ ಮಿಕ್ಸ್ ಮಾಡ್ತಾನೆ ಇರಬೇಕು. ತಣ್ಣಗಿರುವ ತುಪ್ಪವನ್ನು ಹಾಕೋ ಹಾಗಿಲ್ಲ, ಬಿಸಿಯಾಗಿರುವ ತುಪ್ಪವನ್ನೇ ಇದಕ್ಕೆ ಹಾಕಬೇಕು. ಸ್ವಲ್ಪ ಸ್ವಲ್ಪ ಒಂದೆರಡು ಸ್ಪೂನಷ್ಟು, ಒಂದು ದೊಡ್ಡ ಸ್ಪೂನಲ್ಲೇ ಎರಡೆರಡು ಸ್ಪೂನಷ್ಟು ಹಾಕ್ತಾನೆ ಹೋಗಬೇಕು. ಈ ರೀತಿ ಸ್ವಲ್ಪ ಸ್ವಲ್ಪ ಹಾಕ್ತಾನೆ ಮಿಕ್ಸ್ ಮಾಡ್ತಾನೆ ಹೋಗಬೇಕು.
ತುಂಬಾ ಟೇಸ್ಟಿ ಆಗಿರುವಂಥ ಮೃದುವಾದ ಮೈಸೂರು ಪಾಕ್ ಮಾಡಿ ತೋರಿಸ್ತಾ ಇದ್ದೀನಿ. ಈಗ ಈ ರೀತಿ ಕುದೀತಾ ಇರುವಾಗ ಕುದಿಯುತ್ತಿರುವ ತುಪ್ಪವನ್ನು ಹಾಕಬೇಕು. ತುಪ್ಪ ಇಲ್ಲ ಅಂದರೆ ನೀವು ಎಣ್ಣೆ ಕೂಡ ಹಾಕ್ಬೋದು ಫ್ರೆಂಡ್ಸ್. ಅಡುಗೆ ಎಣ್ಣೆಯನ್ನು, ಯಾವುದಾದ್ರೂ ಎಣ್ಣೆಯನ್ನು ಕಾಯಿಸಿ ಹಾಕಬೇಕು. ಈ ರೀತಿ ಇದನ್ನು ಯಾವಾಗಲೂ ಮಿಕ್ಸ್ ಮಾಡ್ತಾನೆ ಇರಬೇಕು. ಇದು ತಳ ಬಿಟ್ಕೊಂಡು ಬರೋವರೆಗೆ ಮಿಕ್ಸ್ ಮಾಡ್ತಾನೆ ಇರಬೇಕು. ಆ ಕಡೆ ತುಪ್ಪ ಬಿಸಿ ಆಗ್ತಾನೆ ಇರಬೇಕು. ಬಿಸಿ ಇರುವ ತುಪ್ಪವನ್ನು ಮೇಲಿನ ಮೇಲೆ ಹಾಕ್ತಾನೆ ಇರಬೇಕು. ಈ ರೀತಿ ಮಿಕ್ಸ್ ಮಾಡ್ತಾನೆ ಇರಬೇಕು. ಈಗ ಮತ್ತೆ ತುಪ್ಪವನ್ನು ಹಾಕ್ತಾಯಿದ್ದೀನಿ. ತುಪ್ಪ ಇಲ್ಲಾಂದರೆ ಎಣ್ಣೆ ಕೂಡ ಹಾಕ್ಬೋದು. ನೆನಪಿರಲಿ ಫ್ರೆಂಡ್ಸ್, ಕಾಯ್ದಿರುವ ತುಪ್ಪ ಅಥವಾ ಎಣ್ಣೆನೇ ಹಾಕಬೇಕು, ತಣ್ಣಗಿರೋದನ್ನು ಹಾಕೋ ಹಾಗಿಲ್ಲ. ಇದು ತಳ ಬಿಟ್ಕೊಂಡು ಬರೋವರೆಗೆ ಹಾಕಿ ಮಿಕ್ಸ್ ಮಾಡ್ತಾನೆ ಇರಬೇಕು. ನೋಡ್ರಿ ಎಷ್ಟು ಚಂದ ಬರಾಕತ್ತೈತಿ ಮೈಸೂರು ಪಾಕ, ಘಮ್ ಅಂತ ಸ್ಮೆಲ್ ಬರ್ಲಿಕ್ಕತ್ತದ. ಇದಕ್ಕೆ ನೀವು ಸ್ವಲ್ಪ ಏಲಕ್ಕಿ ಪುಡಿ ಏನಾದರೂ ಹಾಕ್ಬೋದು. ಈಗ ಇದು ರೆಡಿಯಾಗಿದೆ. ಒಂದು ಪಾತ್ರೆಗೆ ತುಪ್ಪ ಅಥವಾ ಎಣ್ಣೆಯನ್ನು ಸವರಿ ಇದನ್ನ ಮೈಸೂರು ಪಾಕನ್ನು ಹಾಕಿದ್ದೀನಿ. ಇದು ಒಂದು ಅರ್ಧ ತಾಸು ಬಿಟ್ಟ ನಂತರ ಈ ರೀತಿ ಕಟ್ ಮಾಡಿಡಬೇಕು. ಪೂರ್ತಿ ತಣ್ಣಗಾದ ನಂತರ ಇದನ್ನ ಬಿಚ್ಚಬೇಕು. ಬಿಸಿ ಇರುವಾಗಲೇ ಬಿಚ್ಚೋ ಹಾಗಿಲ್ಲ. ಈ ರೀತಿ ಒಡೆ ಬರುತ್ತೆ ನೋಡಿರಿ ಮೈಸೂರು ಪಾಕ. ಮೃದುವಾದ ಮೈಸೂರು ಪಾಕ ತುಪ್ಪದಲ್ಲಿ ಮಾಡಿದ್ದೀವಿ. ತುಂಬಾ ಟೇಸ್ಟಿಯಾಗಿರುತ್ತೆ. ನೀವು ಮಾಡಿ ನೋಡಿ friends. Wow, super Mysore pak, ರುಚಿಕರ ಸಾಪ್ಟ್ ಮೈಸೂರ್ ಪಾಕ್ ರೆಡಿ.